ಒಬ್ಬ ಹಿಂದೂ ಹುಡುಗಿನ ಮುಸಲ್ಮಾನ್ ಹುಡುಗ ಮಾಡಿದರೆ, ಇದೇ ಕೆಲಸವನ್ನು ಒಬ್ಬ ಮುಸ್ಲಿಂ ಮಾಡಿದರೆ, ಮದ್ರಸದಲ್ಲೇ ಆಗಿದ್ರೆ, ಮದ್ರಸದಲ್ಲಿ ಎರಡು ಹೆಣ ಸಿಕ್ಕಿದ್ರೆ ಹಿಂದೂ ಹುಡುಗಿಯರದು, ದರ್ಗಾದಲ್ಲಿ ಎರಡು ಹೆಣ ಸಿಕ್ಕಿದ್ರೆ, ಮಸೀದಿಯಲ್ಲಿ ಎರಡು ಹೆಣ ಸಿಕ್ಕಿದ್ರೆ, ಇದು ಅಂತಾರಾಷ್ಟ್ರೀಯ ಸುದ್ದಿ, ಅಂತಾರಾಷ್ಟ್ರೀಯ ಹೋರಾಟ. ಆ್ಯಕ್ಚುಲಿ ಪ್ರೆಷರ್ ಬಿಲ್ಡಪ್ ಮಾಡಿದ್ರೆ ಮಾತ್ರ ಸರ್ಕಾರ ಎಸ್ ಐ ಟಿನ ಚೆನ್ನಾಗಿ ನಡೆಸ್ತದೆ, ಇಲ್ಲ ಎಸ್ ಐ ಟಿನೂ ಕೈ ಕೊಡ್ಬೋದು. ಧರ್ಮಸ್ಥಳದ ವಿಷಯ ಬಾ ಅತಿ ದೊಡ್ಡ, ಆ್ಯಕ್ಚುಲಿ that is the Bharat ದೇಶದ ಸ್ವಿಸ್ ಬ್ಯಾಂಕ್ ಅದು. ಮತ್ತೆ ಹೋರಾಟ ಇದರ ಸಂತ್ರಸ್ತರ ಪರವಾಗಿ ಹೋರಾಟ ಕರ್ನಾಟಕದಲ್ಲಿ ಶುರುವಾಗುತ್ತೆ. ಒಂದು ಎಸ್ ಐ ಟಿ ಭಾಳ ಅವಶ್ಯಕತೆ ಇದೆ ಆ ಕೆಲಸ. ಎಸ್ ಐ ಟಿ ರಚನೆ ಆದ ತಕ್ಷಣವೇ ಧರ್ಮಸ್ಥಳದ ನರಮೇಧಕ್ಕೆ, ಸರಣಿ ಕೊಲೆಗಳಿಗೆ, ಅಪಹರಣಗಳಿಗೆ ಉತ್ತರ ಇಲ್ಲ. ಆದರೆ ಇನ್ವೆಸ್ಟಿಗೇಷನ್ ಸಲುವಾಗಿ ಎಸ್ ಐ ಟಿ ಬೇಕನ್ನೋದು ಕರ್ನಾಟಕದ ಎಲ್ಲರೂ ಬೇಡಿಕೆ, ನಮ್ಮ ಬೇಡಿಕೆ ಕೂಡ. ಆದರೆ ಈಗ ಕೇರಳ ಸರ್ಕಾರ, ಕರ್ನಾಟಕ ಸರ್ಕಾರ ಅನ್ನೋ ಪ್ರಶ್ನೆ ಇಲ್ಲ. ಈ ಪ್ರಶ್ನೆನ ಹೆಂಗೆ ಎತ್ಕೊಳ್ಬೇಕಾಗಿದೆ ಅಂದರೆ, ಸೊ ಇದೇ ಘಟನೆ ಕೇವಲ ಇಲ್ಲಿ ನಾಲ್ಕುನೂರು ಮಹಿಳೆಯರು, ಐದುನೂರು ಮಹಿಳೆಯರು ಕಳೆದ ಇಪ್ಪತ್ತು ವರ್ಷ, ಕಳೆದ ಹದಿನೈದು ವರ್ಷ ಅಪಹರಣ, mass murder, mass rape, mass murder, mass burial ಇದೆ. ಮೀಡಿಯಾಗಳು ಮಾತಾಡ್ತಿಲ್ಲ, ಸರ್ಕಾರಗಳು ಮಾತಾಡ್ತಿಲ್ಲ. ಯಾಕೆ? ಇದೇ ಒಬ್ಬರೇ ಒಬ್ಬ ಹಿಂದೂ ಹುಡುಗಿನ ಮುಸಲ್ಮಾನ್ ಹುಡುಗ ಮಾಡಿದರೆ, ಇದೇ ಕೆಲಸವನ್ನು ಒಬ್ಬ ಮುಸ್ಲಿಂ ಮಾಡಿದರೆ, ಮದ್ರಸದಲ್ಲೇ ಆಗಿದ್ರೆ, ಮದ್ರಸದಲ್ಲಿ ಎರಡು ಹೆಣ ಸಿಕ್ಕಿದ್ರೆ ಹಿಂದೂ ಹುಡುಗಿಯರದು, ದರ್ಗಾದಲ್ಲಿ ಎರಡು ಹೆಣ ಸಿಕ್ಕಿದ್ರೆ, ಮಸೀದಿಯಲ್ಲಿ ಎರಡು ಹೆಣ ಸಿಕ್ಕಿದ್ರೆ, ಇದು ಅಂತಾರಾಷ್ಟ್ರೀಯ ಸುದ್ದಿ, ಅಂತಾರಾಷ್ಟ್ರೀಯ ಹೋರಾಟ. ಹಾಗಾಗಿ ಫಸ್ಟ್ ಈ ಕಾನ್ಸೆಪ್ಟಿಂದ ಹೊರಗೆ ಬರಬೇಕಾಗಿದೆ ಸರ್ಕಾರ. ನಿಷ್ಪಕ್ಷಪಾತವಾಗಿ ಎಸ್ ಐ ಟಿ ಮೂಲಕ ತನಿಖೆ ನಡೆಸಬೇಕು. ಆ ತನಿಖೆ ಸೂಪರ್ವಿಷನ್ನ ಸರ್ಕಾರ ಸಾಲದು, ಕೋರ್ಟ್ ಮೂಲಕ ಆಗಬೇಕದು. ಆಮೇಲೆ ಭಾಳ ಮುಖ್ಯವಾಗಿ ಸರ್ಕಾರದ ಮೇಲೆ build up, actually pressure build up ಮಾಡಿದ್ರೆ ಮಾತ್ರ ಸರ್ಕಾರ ಎಸ್ ಐ ಟಿನ ಚೆನ್ನಾಗಿ ನಡೆಸ್ತದೆ, ಇಲ್ಲ ಎಸ್ ಐ ಟಿನೂ ಕೈ ಕೊಡ್ಬೋದು. ಹಾಗಾಗಿ ಕರ್ನಾಟಕದ ಜನ, ಎಸ್ಪೆಷಲಿ ಸಂತ್ರಸ್ತರು, ಮಹಿಳೆಯರು, ಪ್ರಜಾಪ್ರಭುತ್ವವಾದಿಗಳು ಸರ್ಕಾರದ ಮೇಲೆ ಪ್ರೆಷರ್ ಬಿಲ್ಡಪ್ ಮಾಡುವಂಥ ಆಂದೋಲನಕ್ಕೆ ಇಳಿಬೇಕು ಅನ್ನೋದು ನಮ್ಮ ಸಿ ಪಿ ಎಮ್ ಎಲ್ ರಿಜಿಸ್ಟರ್ನ ಕರೆ. ಯಾಕಂದ್ರೆ ಆಂದೋಲನ ಇಲ್ಲ ಅಂದರೆ ಎಸ್ ಐ ಟಿ ಕೂಡ ನ್ಯೂಟ್ರಲ್ ಆಗೋ ಪಾಸಿಬಿಲಿಟೀಸ್ ಇಲ್ಲ ಅನ್ನಂಗಿಲ್ಲ. ಇದ್ದ ಸಾಕ್ಷಿನ ಮುಚ್ಚ ಹಾಕ್ಲಿಕ್ಕೆ ಎಲ್ಲ ಸಿದ್ಧತೆಗಳು ಅವ್ರು ಮಾಡ್ಕೊಂಡಿರಲಿಕ್ಕೆ ಈಗ ಪೊಲೀಸೆಲ್ಲ ಸಾಕ್ಷಿ ಆಗಿದೆ. ಅದಕ್ಕೆ ಜನ ಎದ್ದೇಳಬೇಕು, ಪ್ರೆಷರ್ ಬಿಲ್ಡಪ್ ಮಾಡಬೇಕು. ಅವಾಗ ಎಸ್ ಐ ಟಿನೂ ವರ್ಕ್ ಮಾಡ್ತದೆ. ಬಟ್ ಯಾವುದೇ ಸರ್ಕಾರದ ಮೇಲೆ ನಂಬಿಕೆ ಇಡಂಗಿಲ್ಲ. ಎಲ್ಲ ಸರ್ಕಾರ, ಕೇರಳ ಸರ್ಕಾರಕ್ಕೂ ಈ ವಿಷಯ ಗೊತ್ತಿದೆ, ಕರ್ನಾಟಕ ಸರ್ಕಾರಕ್ಕೆ ಈ ವಿಷಯ ಗೊತ್ತಿದೆ. ಹಾಗಾಗಿ ಧರ್ಮಸ್ಥಳದ ವಿಷಯ ಬಾ ಅತಿ ದೊಡ್ಡ, ಆ್ಯಕ್ಚುಲಿ that is the Bharat ದೇಶದ ಸ್ವಿಸ್ ಬ್ಯಾಂಕ್ ಅದು. ಈ ಬ್ಯಾಕ್ ಬ್ಯಾಕ್ಗ್ರೌಂಡಲ್ಲಿ ಜನ ಪ್ರೆಜ ಒಂದು ಪ್ರೆಷರ್ ಗ್ರೂಪಾಗಿ ಕೆಲಸ ಮಾಡಬೇಕಾಗಿದೆ. ಇದೇ ವಾರದಲ್ಲಿ ರಾಜ್ಯದ ಎಲ್ಲೆಲ್ಲಿ ನಾವಿದ್ದೀವಿ, C P M L red star ಮತ್ತು ನಮ್ಮ ಮಿತ್ರ ಸಂಘಟನೆಗಳು ಮತ್ತು ನಮ್ಮ ಸಹೋದರ ಸಂಘಟನೆಗಳಿವೆ, ಕೂಡಲೇ ಈ ವಾರದಲ್ಲಿ ಪ್ರತಿಭಟನೆಗೆ ಹೋಗ್ಬೇಕಂತ ಇವೆ, ಪ್ರತಿಭಟನೆಗೆ ಹೋಗ್ಬೇಕಂತಿದೆ ಅಂತ. ಆಮೇಲೆ ಸಂತ್ರಸ್ತರು ಯಾವುದೇ ಕಾರಣಕ್ಕೂ ಧೃತಿಗೆಡಬಾರ್ದು. ಸೊ ಸಂತ್ರಸ್ತರು ಹೋರಾಟದ ಮೇಲೆ ನಂಬಿಕೆ ಇಟ್ಕೊಂಡು ಒಂಟಿಯಾಗಿ ಹೋರಾಟ ಹೋರಾಟ ಮಾಡಿದ್ರೆ ಸಾಕ್ಷಿ ಉಳಿಸ್ಲಿಕ್ಕೆ ಸಾಧ್ಯತೆ ಇಲ್ಲ. ಜಂಟಿ ಹೋರಾಟದ ಕಡೆ, ಜನ ಇದ್ದ ಕಡೆಗೆ ಸಂತ್ರಸ್ತರು ನಿಲ್ಲಬೇಕು. ಯಾವತ್ತೂ ಸಂತ್ರಸ್ತರ ಪರವಾಗಿ ನಿಂತೇ ನಿಲ್ತೀವಿ. ಸಂತ್ರಸ್ತರನ್ನ ಏನು ಮಾಡ್ಕೊಳ್ಳೋಕೆ ಈ ರೌಡಿಗಳು ಅಥವಾ ಈ ಪೊಲೀಸ್ ಏನು ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಮತ್ತೆ ಹೋರಾಟ ಇದರ ಸಂತ್ರಸ್ತರ ಪರವಾಗಿ ಹೋರಾಟ ಕರ್ನಾಟಕದಲ್ಲಿ ಶುರುವಾಗುತ್ತೆ. ನಾವು ಇರ್ತೀವಿ, ಉಳಿದವರೆಲ್ಲ ಇರ್ತಾರೆ. ಸಂತ್ರಸ್ತರು ಹೋರಾಟದ ನಡುವೆ ಇದ್ದು ತಮ್ಮ ನ್ಯಾಯವನ್ನು ಪಡಿಬೇಕನ್ನೋದು ನಾವು ಕರೆ ಕೊಡ್ತಾ ಇದ್ದೀವಿ.